ಶಿರಾ ನಗರದ ಪ್ರತಿಷ್ಠಿತ ಡೆಲ್ಲಿ ವಾರ್ಡ್ ಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ ನಿವೃತ್ತ ಸೈನಿಕ ಬಸವರಾಜ್ರವರು ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಪ್ರಾಂಶುಪಾಲರಾದ ಶಾಹಿನ್ ಸನ್ ಅತ್ತರ್, ಶಾಲಾ ಆಡಳಿತ ಮಂಡಳಿ ಅಧಿಕಾರಿ ಪುಷ್ಪರಾಜ್ ಕಟಾಲಾರವರು ಸೇರಿದಂತೆ ಶಿಕ್ಷಕರು, ಮಕ್ಕಳು ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಪ್ರೀತಿಯ ಮಕ್ಕಳೇ, ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇಂದು ನಾವು ನೀವೆಲ್ಲರೂ ಕೇಸರಿ, ಬಿಳಿ, ಹಸಿರು ಬಣ್ಣದ ಬಣ್ಣ ಬಣ್ಣದ ತಿರಂಗಗಳನ್ನು ಹಿಡಿದು ಮುದ್ದಾಗಿ ಸಜ್ಜಾಗಿ ಈ ಸಂಭ್ರಮ ಅತಿ ಸಂಭ್ರಮದಿಂದ ಈ ದಿನವನ್ನು ಆಚರಿಸುತ್ತಾ ಇದ್ದೇವೆ. ಆಗಸ್ಟ್ 15 ಬಂದಾಗಲೆಲ್ಲ ತುಂಬಾ ಸಂತೋಷವಾಗುತ್ತದೆ. ಏಕೆಂದರೆ ಇದು ನಮ್ಮ ಭಾರತ ಮಾತೆಯ ಜನ್ಮದಿನವನ್ನು ಅತಿ ಸಂಭ್ರಮದಿಂದ ಆಚರಣೆಯ ಮಾಡುವ ದಿನ. ಸ್ವಾತಂತ್ರ್ಯ ದಿನ ಇದು ರಜಾ ದಿನವಲ್ಲ, ಬದಲಾಗಿ ನಾನು ನನಗಾಗಿ ನನ್ನಂತೆ ಬದುಕಿ ನಿಸ್ವಾರ್ಥವಾಗಿ ಪರಿಪೂರ್ಣ ಜೀವನವನ್ನು ಬಾಳುವುದಕ್ಕಾಗಿ ನೀಡಿದ ಹಕ್ಕನ್ನು ತಂದುಕೊಟ್ಟ ದಿನ ಇದು. ಸ್ವತಂತ್ರ ಅತಿ ಸುಲಭವಾಗಿ ಬಂದದ್ದಲ್ಲ. ಈ ಸ್ವತಂತ್ರಕ್ಕಾಗಿ ನಮ್ಮ ಪೂರ್ವಜರು ಅನೇಕ ಜನ, ಹಲವಾರು ಮಂದಿ ಸ್ವತಂತ್ರ ಹೋರಾಟಗಾರರು, ಕ್ರಾಂತಿಕಾರಿ ಚಳವಳಿಗಳು, ಉಪವಾಸ ಸತ್ಯಾಗ್ರಹ ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿ ತಮ್ಮ ಅತ್ಯಮೂಲ್ಯವಾದ ಪ್ರಾಣವನ್ನು ತ್ಯಜಿಸಿ ನಮಗೆ ಸ್ವತಂತ್ರವನ್ನು ತಂದುಕೊಟ್ಟಿದ್ದಾರೆ. ಇದನ್ನು ವ್ಯರ್ಥವಾಗದಂತೆ ಅರ್ಥಪೂರ್ಣವಾಗಿ ಜೀವಿಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ವಿದ್ಯಾರ್ಥಿಗಳೇ, ವಿದ್ಯಾರ್ಥಿಗಳಾದ ನಿಮ್ಮ ಕರ್ತವ್ಯವೇನೆಂದರೆ ಶಾಲೆಗೆ ಪ್ರತಿದಿನ ಬರುವಂತೆ ಎಲ್ಲರೂ ಸಹ ಶಾಲೆಗೆ ಏನು ಶಾಲೆಯಲ್ಲಿ ನಿಮ್ಮ ಸಮವಸ್ತ್ರಗಳನ್ನು ನೀಡಿದ್ದಾರೆ, ಸಮವಸ್ತ್ರವನ್ನು ಅತಿ ಅಚ್ಚುಕಟ್ಟಾಗಿ ಧರಿಸುವುದು, ಸಮಾಜ ಸೇವೆಗಳನ್ನು ಮಾಡುವುದು, ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಡುವುದು, ಅದೇ ರೀತಿ ಹಿರಿಯರನ್ನು ಗೌರವಿಸುವುದು, ಕಿರಿಯರನ್ನು ಅತಿ ಪ್ರೀತಿಯಿಂದ ಕಾಣುವುದು ಮತ್ತು ದೇಶ ಸೇವೆಯನ್ನು ಬೆಳೆಸಿಕೊಳ್ಳುವುದು. ಇಂತಹ ಎಲ್ಲ ಕರ್ತವ್ಯಗಳನ್ನು ಮಾಡುತ್ತಾ ನಮ್ಮ ಸ್ವತಂತ್ರ ದಿನವನ್ನು ಆಚರಿಸುತ್ತಾ ಈ ದಿನವೇ ಕೈ ಬಿಡದಂತೆ ವರ್ಷ ಪೂರ್ತಿಯು ನಮ್ಮ ದೇಶಕ್ಕೆ ಸ್ವತಂತ್ರ ಬಂದ ನೆನೆಸುತ್ತಾ ತಮ್ಮ ಕೈಲಾದ ಕೊಡುಗೆಗಳನ್ನು ನೀಡುತ್ತಾ ದೇಶಕ್ಕೆ ತಮ್ಮ ಪ್ರೀತಿಯನ್ನು ಅರ್ಪಿಸುತ್ತಾ ದೇಶ ಪ್ರೀತಿ ಬೆಳೆಸಿಕೊಳ್ಳೋಣ ಎಂದು ಹೇಳುತ್ತಾ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್.
So I wish you all a very good morning, dear staff members and my dear students. So today, as we are celebrating the Independence Day, the 15th August, so this day is been remarked as the Freedom Day for all the individuals who are residing in India. We are proud to be an Indian. We are born in this country. We are here. We have liberty. We have liberty of life, freedom, speech, etc. I wish you all a very happy Independence Day. Thank you.
79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೇವೆ. ನಮ್ಮ ಶಾಲೆಯಲ್ಲಿ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಶಕ್ತಿ ಸ್ಫೂರ್ತಿಯನ್ನು ಬೆಳೆಸಿದಂತಹ ಮಹಾನ್ ನಾಯಕರನ್ನು ನೆನೆಸಿಕೊಂಡಂತಹ ಆ ದಿನವನ್ನು ಇವತ್ತು ಸ್ಮರಿಸುತ್ತಿರುವುದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿ. ಈ ಒಂದು ದಿನದಂದು ನಮ್ಮ ಶಾಲೆಯ ಪ್ರಾಂಶುಪಾಲರಾದ ಶಾಹಿನ್ ಸನಾ ಅತ್ತರ್ ಅವರು ಹಾಗೂ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆದಂತಹ ನಮ್ಮ ನೆಚ್ಚಿನ ಪುಷ್ಪರಾಜ್ ಕಡ್ಡಾಲ ಸರ್ ಅವರು ಹಾಗೂ ಇವತ್ತಿನ ಒಂದು ಅತಿಥಿಗಳಾಗಿ ಬಸವರಾಜ್ ಸರ್ ಅವರು ಆಗಮಿಸಿ ಯಾವುದೋ ಒಂದು ಸಮಾರಂಭದ ಪ್ರಯುಕ್ತ ಬೇರೆ ಕಡೆ ಹೋಗಿರುತ್ತಾರೆ. ಈ ದಿನ ನಮ್ಮ ಶಾಲೆಯಲ್ಲಿ ಈ ಒಂದು 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶಕ್ತಿ ಏನೆಂದು ಮಕ್ಕಳಿಗೆ ಅರಿವಾಗಿದೆ. ಅವರ ಒಂದು ಮುಖದ ಸಂಭ್ರಮ ನಮಗೆ ಇದರಲ್ಲಿ ಕಾಣುತ್ತಿದೆ. ಮಗದೊಮ್ಮೆ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.